ಆಯುರ್ವೇದದಲ್ಲಿ ನೀವು menarche ನ ಹೇಗೆ ಡಿಫೈನ್ ಮಾಡ್ತೀರಾ ayurveda ಶಾಸ್ತ್ರದಲ್ಲಿ?
ನಾವು ಫಸ್ಟು ಜನರಲ್ ಆಗಿ ಒಂದು ಕಾನ್ಸೆಪ್ಟ್ ನೋಡೋಣ. ನಮ್ಮಲ್ಲಿ ಈ ಪದಾರ್ಥ ವಿಜ್ಞಾನದಲ್ಲಿ ನಾವು ಕಾರ್ಯಕಾರಣವಾದ ಅಂತ ಕರಿತೀವಿ. ಈ ಒಂದು ಏನೋ ಒಂದು ಆಗೋದಕ್ಕೆ ಅದಕ್ಕೆ ಒಂದು ಕಾರಣ ಇರುತ್ತೆ ಅಂತ ಹೇಳ್ತೀವಿ ನಾವು. ಇವಾಗ ಒಂದು ಹೂವಿದೆ, ಮಾವಿನ ಹೂವಿದೆ, ಬರೀ ಹೂಗಳು ಕಾಣಿಸ್ತೈತೋ, ಆದರೆ 4 ತಿಂಗಳಾಗಿದ್ಮೇಲೆ ಹೋದರೆ ಅದು ಕಾಯಿ ಆಗೋಗ್ಬಿಟ್ಟಿರುತ್ತೆ, ಅದ ನಂತರ ಹಣ್ಣಾಗತ್ತೆ. ಇದು ಹೆಂಗೆ ಆ ಹಣ್ಣು ಆ ಹೂವಲ್ಲಿ ಇತ್ತ ಮುಂಚೆ? ಸೊ ಈ ಹೆಂಗೆ ಒಂದು ಫ್ಲವರು ಬ್ಲಾಸಮ್ ಆಗುತ್ತೆ, ಹಾಗೆ ಈ ಮೆನ್ಸ್ಟ್ರೇಷನು ಕೂಡ ಗಂಡಸರಲ್ಲಿ ಹೆಂಗಸರಲ್ಲಿ ಇಬ್ಬರಲ್ಲೂ ಒಂದು ಸ್ಟಾರ್ಟಿಂಗ್ ಫೇಸ್ ಅಂತ ಬರುತ್ತೆ. ಒಂದು ಈ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಎಲ್ಲ ಓಪನ್ ಅಪ್ ಆಗೋದಕ್ಕೆ, ರಿಪ್ರೊಡಕ್ಟಿವ್ ಆರ್ಗನ್ಸ್ ಚೆನ್ನಾಗಿ ಕೆಲಸ ಮಾಡೋದು, ಅದ್ರ ಫಂಕ್ಷನಿಂಗ್ ಎಲ್ಲ ಬರೋದಕ್ಕೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇರುತ್ತೆ. ಸೊ ಹೀಗೆ ನಾವು ಹೆಂಗೆ ಒಂದು ವುಡ್ ಪೀಸಿಂದ ಅದರಲ್ಲಿ ಹೆಂಗೆ ಬೆಂಕಿ ಉತ್ಪತ್ತಿ ಆಗುತ್ತೆ, ಬೆಂಕಿ ಅದರಲ್ಲೇ ಇತ್ತ ಅಂತ, ಹಾಗೆ ಈ ಮೊಟ್ಟೆಗಳಾಗಲಿ ಶುಕ್ರಧಾತು ಆಗಲಿ ಆ ಚಿಕ್ಕ ಬಾಲಕ ಬಾಲಕಿಯರು ಬೆಳವಣಿಗೆ ಆಗ್ತಾ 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 ಅದರಿಂದ ಉತ್ಪತ್ತಿ ಆಗತ್ತೆ. ಇದ್ರದ್ದು ಅಣು ಅಂಶ ಆಗಲೇ ಇರತ್ತೆ, ಹುಟ್ಟದಾಗಲೇ ಇರುತ್ತೆ. ಅದು ಬೆಳೀತಾ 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 ಅವೆಲ್ಲ ಬ್ಲಾಸಮ್ ಆಗತ್ತೆ, ಕಾಣಿಸ್ಕೊಳ್ಳುತ್ತೆ. ಇವತ್ತು ಟಾಪಿಕ್ಕು ನೀವು ತೊಗೊಂಡಿರೋದು menarche ಅಂತ. ಈ menarche ಡೆಫಿನಿಷನ್ನು ಏನು ಅಂದರೆ, ಮೊದಲನೇ ಸಲ ಒಬ್ಬಳು ಹುಡುಗಿ ಮೆನ್ಸ್ಟ್ರುಯೇಷನ್ ಆದಾಗ ಅದಕ್ಕೆ menarche ಅಂತ ಕರೀತಾರೆ. ಅಂದರೆ ಋತುಚಕ್ರ ಶುರು ಆದಾಗ ರಜೋದರ್ಶನ ಅಂತ ಕರಿತೀವಿ ನಾವು. ಬ್ಲೀಡಿಂಗ್ ಕಾಣಿಸ್ಕೊಂತಾಗ ಇದನ್ನು menarche ಅಂತ ಕರಿತೀವಿ. ನಾನು ಹೇಳ್ದಂಗೆ start of a new process ಅಂತ. ಅಡಲ್ಟ್ಹುಡ್ಗೆ ಜಸ್ಟ್ ಎಂಟ್ರಿ, ಇನ್ನೂ ಫುಲ್ಲು ಆಗಿರಲ್ಲ, ಟ್ರಾನ್ಸಿಷನ್ ಫೇಸ್. ಆ ಹಳೆ ಎಪಿಸೋಡ್ಸಲ್ಲಿ ನಾನು ಮೆನೋಪಾಸ್ ಬಗ್ಗೆ ಹೆಂಗೆ ಹೇಳಿದೆ, ಅದು ಒಂದು 4 to 7 ಇಯರ್ಸ್ವರೆಗೂ ಪ್ರೋಸೆಸ್ ಆಗುತ್ತೆ ಮೆನ್ಸ್ಟ್ರೇಷನ್ ಇಲ್ಲದಕ್ಕೆ. ಹಾಗೆ menarche ಕೂಡ ಸ್ವಲ್ಪ ವರ್ಷಗಳು ತಗೊಳತ್ತೆ. ಸೊ ಆ್ಯಾವ್ರೇಜ್ ಏಜ್ ಏನು ಅಂದರೆ, ಇದು ತುಂಬ ಇಂಪಾರ್ಟೆಂಟು. ಹುಡುಗಿರಲ್ಲಿ ಆ್ಯಾವ್ರೇಜ್ ಇವಾಗ 10 to 15 ಅಂತ ಹೇಳ್ಬೋದು ನಾವು, 10ರಿಂದ 15.
ನಮ್ಮ ಇಂಡಿಯಾಲಿ ಈ ನಡುವೆ 10 ಕೆಳಗಡೆ ಅರ್ಲಿ menarche ತುಂಬ ಕಾಣಿಸ್ಕೊಂಬರ್ತಾ ಇದೆ. ಈ 10 ಕೆಳಗಡೆ ಇತ್ತು ಅಂದರೆ ಅರ್ಲಿ menarche ಅಂತ ಕರಿತೀವಿ, 15 ಮೇಲಿತ್ತು ಅಂದರೆ ಲೇಟ್ menarche ಅಂತ ಕರಿತೀವಿ. ಅದರದ್ದು ಏನೇನು ಕಾನ್ಸಿಕ್ವೆನ್ಸಸ್ಸು ಅದೆಲ್ಲ ಮುಂದೆ ಮಾತಾಡ್ಕೊಂಡು ಹೋಗೋಣ.